ಈ ನವಗ್ರಹ ಅಂತುಂಟು.
ಹ್ಮ್.
ಏನು ನಮ್ಮ ದೇಹಕ್ಕೆ ನವಗ್ರಹಕ್ಕೆ ಏನು ಸಂಬಂಧ? ನಮ್ಮ ಶರೀರದಲ್ಲಿ ನವರಂಧ್ರ ಅಂತುಂಟು. We are the part of earth. ಇದರದ್ದೇ ಆದ ವೇವ್ಲೆಂತ್ ಇದೆ, ಆ ಗ್ರಹಗಳಿಗೂ ವೇವ್ಲೆಂತ್ ಇದೆ. ಇದನ್ನು ಕಲೀಲಿಕ್ಕೆ ಹದಿನಾರು ವರ್ಷ ಅವನು ವೇದಿಕ್ ಮ್ಯಾಥಮೆಟಿಕ್ಸ್ ಕಲಿಬೇಕು. ಅಬಾಕಸ್ ಎಲ್ಲ ಅದರಿಂದನೇ ಬಂದಿದೆ. ನೋಡಿಬಿಟ್ಟು ಕಣ್ಣು ಮುಚ್ಚಿದರೆ ಒಳ್ಳೇದಲ್ಲ. ಈಗ ನಾನು ದೇವ್ರ ಪೂಜೆ ದರ್ಶನಕ್ಕೆ ದೇವಸ್ಥಾನಕ್ಕೆ ಹೋಗ್ತಾ ನೋಡಿದ್ದೀನಲ್ಲ, ಅಭಿಷೇಕ ಆಗ್ತಿರುತ್ತೆ, ಅರ್ಚನೆ, ಅದನ್ನು ನೋಡ್ಬೇಕು ಕಣ್ಣಲ್ಲಿ.
ನಿಜ.
ಇವನು ಕಣ್ಣು ಮುಚ್ಕೋತಿರ್ತಾನೆ. ಹೋಗಿದ್ದೇನಕ್ಕೆ ಮತ್ತೆ ಟಿಕೆಟ್ ಮಾಡಿಸ್ದೆ. ನಿನ್ನೊಳಗಿರೋ ಶಾರೀರಿಕ ಕಾಮವೋ ಮಾನಸಿಕ ಕಾಮವೋ ಮತ್ತು ಫ್ಯಾಮಿಲಿಯನ್ನು ಬೆಳೆಸುವ ಕಾಮವು, ಏನೋ ಒಂದು ಒಂದು ಕಾಮನೆಯಿಂದ ನೀನು ಒಂದನ್ನು ಹಿಡಿದಿ ಪ್ರಕೃತಿಯನ್ನು, ಇನ್ನು ಅವಳನ್ನು ನೀನು ನೋಡಿಕೊಳ್ಬೇಕು. ಅವಳ ಅಗ್ನಿ. ಜ್ಯೋತಿಷ್ಯವನ್ನು ತಳ್ಳಿ ಹಾಕ್ತಿಲ್ಲ, ವೇದದೊಂದು ಭಾಗ ಜ್ಯೋತಿರ್ನಿಶಃ.
ಹ್ಮ್.
ಅರ್ಥ ಏನು? ನಿಶಾ ಅಂದರೆ ಕತ್ತಲೆ, ಜ್ಯೋತಿ ಅಂದರೆ ಬೆಳಕು.
ಹ್ಮ್.
ಸೂರ್ಯನ ಆಧಾರಿತವಾದ ಒಂದು knowledge.
Hmm.
It's a mathematics, Vedic ಮ್ಯಾಥಮೆಟಿಕ್ಸಿನ ಒಂದು ಭಾಗ. ಇದನ್ನು ತಂದು ಕೊಟ್ಟವನು ವರಹಮೀರ ಮತ್ತು ನಲ್ವತ್ತು ಸಾವಿರ ಶ್ಲೋಕ ಬರೆದಿದ್ದು ವರಹಮೀರ ಮತ್ತು ಒಬ್ಬ ಋಷಿ, ಅವರಿಬ್ಬರು ಇದನ್ನು ಈ ಅಷ್ಟಮಂಗಲ ಎಲ್ಲ ನಿಂತಿದ್ದು ಅದರ ಮೇಲೆ. ಆ ಶ್ಲೋಕದ ಮೇಲೆ ಒಂದು ಲಾಜಿಕ್ ಮೇಲೆ ಅದು ನಿಂತಿದೆ. ಅದನ್ನು ಕಲೀಲಿಕ್ಕೆ ಹದಿನಾರು ವರ್ಷ ಅವನು ವೇದಿಕ್ ಮ್ಯಾಥಮೆಟಿಕ್ಸ್ ಕಲಿಬೇಕು. ಅಬಾಕಸ್ ಎಲ್ಲ ಅದರಿಂದನೇ ಬಂದಿದೆ. ಏನೆಲ್ಲ ಪ್ರಪಂಚದ ನಾಲೆಡ್ಜ್ ಇದೆ ಅದೆಲ್ಲ ಭಾರತದಿಂದ ಹೋಗಿತ್ತು. ಇಲ್ಲಿಂದ ಕಳರಿ ಹೋಗಿ ಈಗ ಕುನ್ಫು ಆಗಿದೆ, ಮಾರ್ಷಲ್ ಆರ್ಟ್ಸ್ ಆಯಿತು. ಇಲ್ಲಿದ್ದ ಜ್ಯೋತಿಷ್ಯ ಜ್ಞಾನ, ಇಲ್ಲಿದ್ದ ಗಿಳಿಶಾಸ್ತ್ರ ಹೋಗಿ ಈಗ ಟ್ಯಾರೋ ಕಾರ್ಡ್ ಆಗಿದೆ. ಯಾಕೆ ಗಿಳಿಯನ್ನು ಹಿಡಿದು ಶಾಸ್ತ್ರ ಹೇಳ್ತಿದ್ರು? ಗಿಳಿ ಅನ್ನೋದು ಬುಧಗ್ರಹನ ರಿಸೆಂಬಲ್, ಅವನ ರೆಪ್ರೆಸೆಂಟೇಟಿವ್ ಅಲ್ವಾ? ಹಾಗಾಗಿ ಶಾರದೆ ಕೈಲಿ ಗಿಳಿ ಇದೆ. ಬುಧನ ವಾಹನ ಯಾವುದು? ಗಿಳಿ. ಪಕ್ಷಿಗಳಲ್ಲಿ ಕಂಪೇರ್ ಮಾಡಿದರೆ ಅಲ್ವಾ? ಬುದ್ಧಿಕಾರಕ ಅವನು, is the knowledge. ಹಾಗಾಗಿ ಪಕ್ಷಿಗಳಲ್ಲಿ ಗಿಳಿಗೆ ಮಾತ್ರ ಭಾಷೆ ಕಲಿಸ್ಲಿಕ್ಕಾಗ್ತದೆ. Is all the logic. ನಾವು ಏನ ಯಾಕೆ ಆ ಗಿಳಿ ಕಾರ್ಡ್ ಹುಡುಕ್ಲಿಕ್ಕೆ ತಾಕತ್ತಿದೆ ಅಂತ ನಾವು ಹುಡುಕ್ಬೇಕು. ನಾವಲ್ಲ ಗಿಳಿಶಾಸ್ತ್ರ ಕೇಳಿ ವಾಪಸ್ ಬರ್ತೀವಿ. We are not analysing what is that.
Yeah.
ಅದು ಸಮಸ್ಯೆ. ಈ ನವಗ್ರಹ ಅಂತುಂಟು.
ಹ್ಮ್.
ಏನು ನಮ್ಮ ದೇಹಕ್ಕೆ ನವಗ್ರಹಕ್ಕೆ ಏನು ಸಂಬಂಧ? ನಮ್ಮ ಶರೀರದಲ್ಲಿ ನವರಂಧ್ರ ಅಂತುಂಟು. We are the part of earth. ಇದರದ್ದೇ ಆದ ವೇವ್ಲೆಂತ್ ಇದೆ, ಆ ಗ್ರಹಗಳಿಗೂ ವೇವ್ಲೆಂತ್ ಇದೆ. ಶಾಸ್ತ್ರವನ್ನು ಬಿಡುವ, ಒಂದರ ವೇವ್ಲೆಂತ್ ಇನ್ನೊಂದಕ್ಕೆ ಹೊಡಿಯಲ್ವ? ಒಂದು ಟಿ ವಿ ಹತ್ರ ಒಂದು ಮೊಬೈಲ್ ತಗೊಂಡೋಗಿಡಿ, it reflects. So ಈ ನಾಲೆಡ್ಜಲ್ಲಿ ನೋಡಿದಾಗ ಸೂರ್ಯ ಮತ್ತು ಗ್ರಹಗಳ ಆಧಾರಿತದ ಕ್ಯಾಲ್ಕುಲೇಷನ್ನಿಗೆ ಬರ್ತೀನಿ ನಾನು. ಹ್ಞೂ ನಮ್ಮ ದೇಹದಲ್ಲೂ ಶಾಸ್ತ್ರ ಹೇಳುತ್ತೆ, ಇದು ಸೂರ್ಯನಿಗೆ ಸಂಬಂಧಪಟ್ಟಿದ್ದು.
ಹ್ಮ್.
ಚಕ್ಷುರು ಸೂರ್ಯೋ ಅಜಾಯತ, ಚಂದ್ರಮ ಮನಸ, ಮನಸ್ಸು ಜಲ ಇದ್ದ ಹಾಗೆ. ಹಾಗಾಗಿ ತುಂಬ ಹುಚ್ಚಿಡ್ದವರಿಗೆ ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಸಮುದ್ರದ ನೀರು ವ್ಯತ್ಯಾಸ ಆದಾಗ ಅವರಲ್ಲಿ ವ್ಯತ್ಯಾಸ ಆಗುತ್ತೆ, ಮನಸ್ಸು ವ್ಯತ್ಯಾಸ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಇದೊಂದು ಲಾಜಿಕ್ ಅಲ್ವಾ?
ಹ್ಮ್.
ಸೂರ್ಯ ಕಣ್ಣಿಗೆ ಸಂಬಂಧಪಟ್ಟ ದೇವತೆ.
ಹ್ಮ್.
ಪುರುಷ ಸೂಕ್ತದಲ್ಲಿ ಎಲ್ಲವೂ ಹೇಳಿ ಮುಗಿಸಿ ಆಗಿದೆ.
ಹ್ಮ್.
ಪುರುಷ ಸೂಕ್ತ ಅನ್ನೋ ಮಂತ್ರದಲ್ಲಿ ಒಳಗೆ ಎನರ್ಜಿಯನ್ನು ಕ್ರಿಯೇಟ್ ಮಾಡಲಿಕ್ಕಾಗುತ್ತೆ, ಅದರ ಬಗ್ಗೆ ರಿಸರ್ಚ್ ಆಗ್ತಾ ಇದೆ. ಸೊ ನಾವೇನು ಮಾಡಿದ್ದೀವಿ, ಈಗಿನ ಹುಡುಗರು ಶಾಸ್ತ್ರ ಬಂದು ತೆಗೆದು ಅದು ಏನೂ ಬರ್ ಆಗದಿದ್ದು ಅಂತ ಬದಿಗಿಟ್ಟಿದ್ದೀವಿ. ಅಟ್ಲೀಸ್ಟ್ ಅದನ್ನು ಹುಡುಕ್ಲಿಕ್ಕೂ ಹೋಗಿಲ್ಲ. ನಮಗೆ ಹೇಗಂದರೆ ನಮ್ಮನೆ ಹಿಂದ್ಗಡೆ ಯಾವ್ದಾರು ಔಷಧಿ ಗಿಡ ಇದ್ದರೆ ನಮಗೇನು ದೊಡ್ಡ ವಿಚಾರ ಅಲ್ಲ. ಅದೇ ಯಾವುದೋ ಹಿಮಾಲಯದಲ್ಲಿ ಒಂದು ಬೇವಿನ ಗಿಡ ಅವನಾರು ತಂದು ಕೊಟ್ಟರು ಇವನಿಗೆ ಏನು ಪ್ರೀತಿ ಅದರ ಮೇಲೆ ಅಲ್ವಾ? ನಾ ಮೊನ್ನೆ ಕೇಳಿದೆ, ಹಿಮಾಲಯದಲ್ಲಿ ಧ್ಯಾನ ಮಾಡೋದಂದ್ರೆ ಏನು ಅಂತ. ಅಲ್ಲೇ ಧ್ಯಾನ ಆಗಬೇಕಾ? ಅಲ್ಲೊಂದು ಸ್ಯಾಂಟಿಟಿ ಇದೆ, ಋಷಿಗಳೆಲ್ಲ ಹಿಂದೆ ಧ್ಯಾನ ಮಾಡಿ ಮಾಡಿ ಅವರ ಕಾಸ್ಮಿಕ್ ಇಟ್ಟಿದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಧ್ಯಾನ ಮಾಡೋದು ಕಣ್ಣು ಮುಚ್ಚಿದ್ದು, ಅದು ಮನೇಲಿ ಮುಚ್ಚಿದ್ರೇನು ಅಲ್ಲಿ ಮುಚ್ಚಿದ್ರೇನು. ಈಗ ಒಂದೂವರೆ ಲಕ್ಷ ಖಾಲಿ ಮಾಡಿ ಹಿಮಾಲಯ ನೋಡ್ಲಿಕ್ಕೆ ಹೋಗಲಿ, ನೋಡಬೇಕಾದ ಜಾಗ ಅದು ಭಾರತದಲ್ಲಿ ಹುಟ್ಟಿದ ಮೇಲೆ ಕೈಲಾಸ ಪರ್ವತ ಬಂದು. ಆದರೆ ನಾವೇನು ಮಾಡ್ತೀವಿ, ಅಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಅಲ್ಲೋಗಿ ಕಣ್ಣು ಮುಚ್ತೀವಿ. ನೋಡಿಬಿಟ್ಟು ಕಣ್ಣು ಮುಚ್ಚಿದರೆ ಒಳ್ಳೇದಲ್ಲ. ಈಗ ನಾನು ದೇವ್ರ ಪೂಜೆ ದರ್ಶನಕ್ಕೆ ದೇವಸ್ಥಾನಕ್ಕೆ ಹೋಗ್ತಾ ನೋಡಿದ್ದೀನಿ, ಅಲ್ಲಿ ಅಭಿಷೇಕ ಆಗ್ತಿರುತ್ತೆ, ಅರ್ಚನೆ, ಅದನ್ನು ನೋಡ್ಬೇಕು ಕಣ್ಣಲ್ಲಿ.
ನಿಜ.
ಇವನು ಕಣ್ಣು ಮುಚ್ಕೋತಿರ್ತೆ, ಹೋಗಿದ್ದೇನೆ ಮತ್ತೆ ಟಿಕೆಟ್ ಮಾಡಿಸ್ಕೊಂಡು. ಅದೇ ಹೇಳಿದ್ನಲ್ಲ, ಆ್ಯಕ್ಷನ್ ಮಾಡ್ತಿದ್ದೀವಿ, ಅಲ್ಲಿ ನಾಲೆಡ್ಜ್ ಅರಿವಿಲ್ಲ. ಮದುವೆ ಆಗ್ತೀವಿ, ಯಾಕೆ ಆಗ್ತೀವಿ ಗೊತ್ತಿಲ್ಲ. ಮದುವೆ ಆಗ್ತಾ ಹೇಳ್ತಾರೆ ಮಂತ್ರ ಒಂದುಂಟು, ಸಾವಧಾನ ಸುಲಗ್ನೆ ಸುಮುಹೂರ್ತೆ ಮತ್ತು ಲಕ್ಷ್ಮೀನಾರಾಯಣ ಧ್ಯಾನ ಅಂತ ಒಂದು ಶ್ಲೋಕ ಹೇಳ್ತಾರೆ.
ಹೌದಾ? ಹ್ಞೂ
ಅದರ ಅರ್ಥ ಏನು?
ಹ್ಞೂ
ನೀನು ಈ ಸುಮುಹೂರ್ತದಲ್ಲಿ ಈ ಕನ್ಯೆಯನ್ನು ದಾನ ತಗೊಂಡಿದ್ದಿ, ಇನ್ನು ನಿನ್ನ ಜವಾಬ್ದಾರಿ ಅಂಥೇಳಿ ಅವನ ಕೈ ಮೇಲೆ ಆ ಕೈ ಇಡ್ತಾರೆ.
ಹ್ಞೂ
ಅದಕ್ಕೆ ವಿವಾಹ ಬಂಧನ ಇನ್ವಿಟೇಷನಲ್ಲೇ ಇರ್ತದೆ ಅದು. ಒಂದು ಬಂಧನಕ್ಕೆ ಬಿದ್ದಿ, ನಿನ್ನೊಳಗಿರೋ ಶಾರೀರಿಕ ಕಾಮವೋ ಮಾನಸಿಕ ಕಾಮವೋ ಮತ್ತು ಫ್ಯಾಮಿಲಿಯನ್ನು ಬೆಳೆಸುವ ಕಾಮವೋ ಏನೋ ಒಂದು ಒಂದು ಕಾಮನೆಯಿಂದ ನೀನು ಒಂದನ್ನು ಹಿಡ್ದಿ ಪ್ರಕೃತಿಯನ್ನು, ಇನ್ನು ಅವಳನ್ನು ನೀನು ನೋಡಿಕೊಳ್ಬೇಕು. ಅವಳ ಅಗ್ನಿ, ನೀನು ಹೆಣ್ಣನ್ನೋದೊಂದು ಅಗ್ನಿ, ನೀನು ಅವಳನ್ನು ಏನು ಕೆದಕಿದ್ರೆ ಅವಳು ಮನೆ ಸುಡ್ತಾಳೆ. ಮನೆಗೆ ನಿಜವಾದ ವಾಸ್ತು ಯಾರು? ಆ ಮನೆ ಗೃಹಿಣಿ.
ಕರೆಕ್ಟ್.
ಅವಳು ಕರೆಕ್ಟಾಗಿ ಮನೆ ನೋಡಿಕೊಂಡ್ರೆ, ಮನೇಲಿ ಫಸ್ಟ್ ಅಲರಾಮ್ ಯಾರು? ಈ ಅಲರಾಮ್ ಬರೋ ಮೊದಲು ಅಮ್ಮ, ಅವಳು ಎದ್ದು ಎಲ್ಲರನ್ನ ಎಬ್ಸೋದು, ಅವಳು ಎದ್ದ ಮೇಲೆ ಒಲೆ ಹಚ್ಚೋದು, ಅಗ್ನಿಗೆ ಎಚ್ಚರ ಮಾಡ್ತಾಳೆ, ಮನೆ ಬಾಗಿಲು ತೆಗೆದು ಸೂರ್ಯನಿಗೆ ಎಚ್ಚರ ಮಾಡ್ತಾಳೆ, ಮನೆಯಲ್ಲಿ ಗಂಡನಿಗೆ ಕಾಫಿ ಕೊಟ್ಟು ಅವಳನ್ನು ಎಚ್ಚರ ಮಾಡ್ತಾಳೆ.
ಅಮ್ಮ.
ಇದು ಹಿಂದಿನ ಹಳ್ಳಿಯ ಬದಿಯ ಹೆಂಗಸರಿಗೆ ಹೇಳಿದರೆ ಅನ್ವಯಿಸೋದು, ಸಿಟಿಲಿ ಅನ್ವಯಿಸಲ್ಲ. ಸಿಟಿಲಿ ಕೆಲಸದವರು ನಾಯಿ ಎಚ್ಚರ ಮಾಡೋದು. ಈಗ ಒಬ್ರೊಬ್ರು ಮನೇಲೇ ಇರೋದಿಲ್ಲ, ಅದು ಇನ್ನೊಂದು ದೂರ. ಒಬ್ರೊಬ್ಬರ ಅವಸ್ಥೆ ಹೇಗಿದೆ ಅಂದರೆ ಅವರು ಮನೇಲಿ ಇರೋದೇ ಇಲ್ಲ, ಅದು ದುರಾದೃಷ್ಟಕರ ಅಂತ ಹೇಳ್ಬೋದು. ಅಥವಾ ಗ್ರಹಣ ಎಲ್ಲ ಹೇಳ್ತಾರಲ್ಲ, ಚಂದ್ರಗ್ರಹಣ ಅಂದ್ರೇನು? ಮನಸ್ಸಿಗೆ ಗ್ರಹಣ ಹಿಡ್ದಿಲ್ವ ನಮಗೆ? ಹಿಡ್ದಾಗಿದೆ. ಸೂರ್ಯಗ್ರಹಣ ಅಂದರೆ ಬುದ್ಧಿಗೆ ಗ್ರಹಣ ಹಿಡ್ದಾಗಿದೆ ಅಲ್ವ, ಅದೆಲ್ಲ ಹಿಡ್ದಿದೆ. ಹಾಗಾಗಿ ಸೊ ಆ ಮನೆಯಲ್ಲಿ ಆ ಹೆಣ್ಣನ್ನು ಅವನು ಕೈ ಹಿಡಿದು ಮೂ ಅಗ್ನಿಗೆ ಮೂರು ಸಲ ಸುತ್ತಾನೆ. ಯಾಕೆ ಸುತ್ತಾನೆ? ಜಗತ್ತಲ್ಲಿ ಪಂಚಭೂತದಲ್ಲಿ ಮೇಲ್ಮುಖವಾಗಿ ಹರಿಯುವುದು ಅಗ್ನಿ ಮಾತ್ರ.
ಹ್ಮ್.
ಹಾಗಾಗಿ ನಾಥಪಂಥದವರು, ಕ್ರಿಯಾಯೋಗದವರು, ಎಲ್ಲ ಧರ್ಮದವರು ಅಗ್ನಿಯನ್ನು ಉಪಾಸನೆ ಮಾಡ್ತಾರೆ ಬೇರೆ ಬೇರೆ ಹೆಸರಲ್ಲಿ, ಅಲ್ವಾ? ಆ ಅಗ್ನಿ ನಮ್ಮನ್ನು ಮೇಲೆ ಕರ್ಕೊಂಡು ಹೋಗ್ತಾನೆ ಅಂತ, ಅದಕ್ಕೆ ಅಗ್ನಿಹೋತ್ರ. ಉಪನಯನ ಆದ ತಕ್ಷಣ ಅವನಿಗೆ ಅಗ್ನಿಹೋತ್ರ ಮಾಡಬೇಕು. ಇವತ್ತಿಂದ ಅವನು ದ್ವಿಜ, ಬ್ರಾಹ್ಮಣ ಅಲ್ಲ. ಅಗ್ನಿಯಿಂದ ನಾಲೆಡ್ಜ್ ತೇಜಸ್ ತಗೊಂಡ ಮೇಲೆ ಅವ ಬ್ರಾಹ್ಮಣ. ಯದ್ಬ್ರಹ್ಮ ಜಿಜ್ಞಾಸು ತಂ ಬ್ರಾಹ್ಮಣ. ನಾಲೆಡ್ಜ್ ಅವನಿಗೆ ಅಗ್ನಿ ಪಾಠ ಮಾಡಬೇಕು. ಅವನಿಗೊಂದು ಕರ್ಮ ಹಾಕಿದ್ರು ಸನಾತನದಲ್ಲಿ. ಆ ಕರ್ಮದ ಬೆಳಕನ್ನು ಆರಾಧನೆ ಮಾಡಿ ನೀನೊಂದಿನ ಅಣ್ಣ ಬೆಳಕಾಗು ಅಂತ. ಆ ಅಗ್ನಿ ಹೇಳ್ತಾನೆ, ನಿನ್ನೊಳಗೆ ನಾನು ಐದು ಮುಖದಲ್ಲಿದ್ದೀನಿ ಪಂಚ ಪಂಚಾಗ್ನಿಗಳಾಗಿ, ನೀನು ಅದನ್ನು ತಿಳಿ. ಶೈವರದನ್ನು ಪಂಚಾಕ್ಷರಿ ಅಂತಾನೆ, ವೈಷ್ಣವರದನ್ನು ಏನು ಸಂಕರ್ಷಣ ಇನ್ನೇನೇನೋ ಹೆಸರಲ್ಲಿ ಹೇಳ್ತಾನೆ. ಹಾಗೆ ಇದಂತ ಪ್ರತಿ ಕರ್ಮದ ಹಿಂದೆ ಒಂದು ರಹಸ್ಯ ಇದೆ. ಈಗ ಯಾರು ಹಾಗೆ ನಡ್ಕೊಳ್ತಾರೆ? ಏಳು ಜನ್ಮ ನೀನು ಒಟ್ಟಿಗಿರುವಂಥ ಮಾತು ತಗೊಂಡು ಕರೆಕ್ಟ್ ಏಳು ದಿನಕ್ಕೆ ಡೈವರ್ಸ್ ಪೇಪರ್ ಬಂದಿರುತ್ತೆ. ಏನು ಕಾರಣ? ಅಲ್ಲಿಯೂ ಅಗ್ನಿ ಕಾಫಿ ಮಾಡಬೇಕು ಅನ್ನೋದೇ ಕಾರಣ. ಯಾಕೆ ಹಾಗಾಯಿತು? ಕಾಫಿ ಡೇಲಿ ಶುರುವಾದ ಪ್ರೀತಿ ಕಾಫಿ ಥರನೇ ತಣ್ಣಗೂ ಆಗಿದೆ, ಅದರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಕಾಫಿಲಿ ಶುರುವಾಗಿದ್ದಲ್ಲ, ಕಾಫಿಲೇ ಎಂಡಾಗಿದೆ, don't worry. ಈಗೆಲ್ಲ ಕಡೆ ಪ್ರಿಂಟೌಟ್ ಸಿಗ್ತದೆ ದಾರಿ ಬದಿಯೆಲ್ಲ, ದೃಷ್ಟಿ ಗಣಪತಿ ಯಂತ್ರ. ಒಂದು ಯಂತ್ರಕ್ಕೆ ಎನರ್ಜಿ ಫ್ಲೋ ಆದರೆ, ಅದು ಚಾರ್ಜ್ ಆದರೆ ಅಲ್ಲ ನಿನ್ನ ಮೊಬೈಲ್ ವರ್ಕ್ ಆಗೋದು.
ಹ್ಮ್ ಹ್ಮ್
ಎರಡು ಚಾರ್ಜ್ ಆಗಬೇಕು, ಒಂದು ಒಳಗಿನ ದುಡ್ಡು ಚಾರ್ಜ್ ಆಗಬೇಕು, ಅದು ಆ ಕಡೆ ಕಂಪನಿಯವರು ಮಾಡೋದು. ಇನ್ನೊಂದು ಕರೆಂಟ್ ಚಾರ್ಜ್ ಆಗಬೇಕು.
ಹ್ಮ್
ಎರಡೂ ಚಾರ್ಜ್ ಆದರೆ ಅದು ವರ್ಕ್ ಆಗ್ತದೆ, ಫೋನ್ ಹೋಗ್ತದೆ ಅದರಿಂದ. ಎರಡೂ ಚಾರ್ಜ್ ಇಲ್ಲದೆ ತಂದು ಹಿಂಗೆ ಇಟ್ಕೊಂಡ್ರೆ ಸಿಮ್ ಕಾರ್ಡ್ ಕವರಲ್ಲಿ. ಈಗ ನಾರ್ಮಲಿ ಹೆಂಗಸರು ಮಾಡ್ತಿರೋದು ಯಾವುದು? ದಾರಿ ಬದಿ ಎಲ್ಲ ಐದು ಆರು ಆರುನೂರು ರೂಪಾಯಿಗೆ ಏಳ್ನೂರು ರೂಪಾಯಿಗೆ ಇದನ್ನು ಮನೇಲಿಡಿ, ಒಳ್ಳೇದಾಗ.
ಹ್ಮ್
ಹೆಂಗೆ? ಅವನು ಅದಕ್ಕೆ ಅನುಷ್ಠಾನ ಮಾಡಿದಾನ, ಆ ಬೀಜ ಮಂತ್ರಗಳನ್ನು ಸಿದ್ಧಿ ಮಾಡಿಕೊಂಡಿದ್ದಾನ, ಅದ್ರ ಬಗ್ಗೆ ತುಂಬ ತಿಳ್ಕೊಂಡಿದ್ದಾನ.
ಹ್ಮ್ ಕರೆಕ್ಟ್. ಹ್ಮ್.